ನಮಸ್ಕಾರ ರೀ. ಜಗಳ ಗಂಟು ಮಗಳ ತಂದೆ ಹಾಳಾಗಿಟ್ಕೊಡ್ಲೆ ಇಡ್ಲಿನ.
ಬಂದ್ ಮುಟ್ಟೈತೆ. ಆಮೇಲೆ ಇಡಕಂತಿ. ಯಾವ್ದ ಊರಂದಲ್ಲಿ ನಿಂದು?
ನಮ್ದ ಗುದ್ಯಾಳ ಗುದ್ದನ ಹಿಡ್ತಾ ಹಿಡದ.
ಬ್ಯಾಡಪ್ಪ, ಒಮ್ಮೆ ಗುದ್ದಿಸ್ಕೊಂಡಿದ್ದ ರಗಡಾಗೈತ್ ನನಗ. ಹೌದು, ನಿಮ್ ಕುಲ ಯಾವ್ದಮ್ಮ?
ಕುಲ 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 ಕುಲವೆಂದು ಹೊಡೆದಾಡದಿರಿ.
ಸಾಕ್ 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 ಸಾಕ್. ಮುಂದೆ ನೀ ಏನ್ ಹೇಳ್ತಿ ಅಂತ ಗೊತ್ತಾತ್ ನನಗ. ಆದ್ರ ಜಾತಿ ಯಾವ್ದು ಅಂತ ಕೇಳ್ಬೇಕಾಗತ್ತೆ.
ಜಾತಿ ವಿಜಾತಿಯನ ಬೇಡ ದೇವನುಲಿದಾತನೇ ಜಾತ ಸರ್ವಜ್ಞ ಅಂತ ದೊಡ್ಡವರು ಹೇಳಿಲ್ಲ ಅಂದ್ರೆ.
ಏ, ಬಾಳ ಮುಂದೆ ಹೋದಪ್ಪ ನೀನು.
ಏ ಹಿಂದುಳಿಯುವ ಮಗನ ಅಲ್ಲ ನಾನು.
ಹ್ಮ್.
ಆದ್ರೆ ನಿಮ್ಮೂರ ಸ್ವಲ್ಪ ತಗ್ಗೈತ್ ನೋಡ.
ಏನು?
ವ್ಯಾಪಾರ ತಿನ್ನೋರಿಲ್ಲ ಅದಕ್ಕೆ.
ಏಕೆ? ಹುಚ್ಚ, ನಿನ್ ಕೈಯಾಗ ಹಿಡ್ಕೊಂಡು ಅಡ್ಡಾಡಿ ಮಾರಿದ್ರು ತಿಂತಾರ ನಿನಗ.
ಹುಚ್ಚ, ಮತ್ ಮನ್ಯಾಗ ಮಕ್ಕೊಂಡ್ರ ತಿಂತಾರ ನನ್ನ.
ಏನ್ ಅಡ್ಡದಿಲ್ಲ ನೀನ್ ಅಂಗಡಿಯಾಗಿಟ್ಟು ಮಾರ್ಬೇಕು.
ಏ ಯಾರು ತಿನ್ನಕ್ ಬರ್ಲಾರ್ದಕ್ಕಾಗಿ ಹೆಂಗ್ ತಂದೀನಿ.
ಏನ್ ಮಾಡ್ತೀಯ ಅಂಕು, ನಮ್ಮ ದೇಶದ ಕೆಲವೊಂದು ಪದ್ಧತಿಗಳ ಸರಿ ಇಲ್ಲ.
ಹ್ಮ್
ಹಾಲು ಮಾರೋ ಪಾಪ ಮುಂಜಾನೆ ಎದ್ದು ಮನೆ ಮನೆಗೆ ಹೋಗಿ ಹಾಲು ಹಾಕ್ತಾನ, ಜಲ್ದಿ ಮಂದಿ ತಗೊಳ್ಳೋದಿಲ್ಲ. ಶೆರೆ ಮಾರೋ ಜಂಗಲ್ದಾಗ ಕುಂತಿರ್ಲಿ, ಅಲ್ಲೇ ಹೋಗಿ ಕುಡಿದು ಬರ್ತಾರ ಅವ್ರು.
ಅದು ಹಾಲು ಮಾರೋಂಗ ಶಾಪ, ಸೆರೆ ಮಾರೋಂಗ ವರ ದೇವ್ರು ಕೊಟ್ಟಿದ್ದೈತು.
ಹೆಂಗ?
ಒಂದ್ಸಲ ದೇವ್ರು ಭಿಕ್ಷಕನ ವೇಷ ಭೂಮಿ ಬಂದಂತ ಹಾಲು ಮಾರೋನ್ ಮನೆ ಮುಂದೋಗಿ ಯವ್ವ ತಾಯಿ ಧರ್ಮ ಮಾಡ್ರವ್ವ ಅಂದಾನ.
ಹಾ ಬರಬರಿ.
ಹಾಲು ಮಾರೋನ್ ಹೆಂಡತಿ ದೇವ್ರಿಗೆ ನೀರ್ ಹಾಲು ಕೊಟ್ಟಾಳ, ದೇವ್ರಿಗೆ ಸಿಟ್ಟು ಬಂದ್ಬಿಟ್ಟೈತಿ. ಆ ದೇವ್ರಿಗೆ ನನಗ ನೀರ್ ಹಾಲು ಕೊಟ್ಟಾಳ, ಇವ್ರೆಲ್ಲಾರ ಮನೆಗೂ ಅಡ್ಡಾಡಿ ಹಾಲು ಹಾಕೊಂಗಾಗ್ಲಿ ಅಂತ ಶಾಪ ಕೊಟ್ಟಾನ. ಮುಂದೆ ಸೆರೆ ಮಾರೋನ್ ಮನೆಗ್ ಬಂದಾನ. ಅಲ್ಲಿ ಸೆರೆ ಮಾರೋನ್ ಹೆಂಡತಿ ದೇವರಿಗೆ ಒರಿಜಿನಲ್ ಚಾಯ್ಸ್ ಕೊಟ್ಟು ಬಿಟ್ಟಾಳ. ಚಾಯ್ಸ್ ಹೊಡೆದ ಗುಂಗನ್ಯಾಗ ದೇವ್ರು, ಆಹಾ ನನ್ನ ನೀ ಸ್ವರ್ಗದಾಗ ತೇಲಿಸಿ ಅವ್ವ, ನೀ ಇದ್ದಲ್ಲೇ ಎಲ್ಲಾರು ಬಂದು ಕುಡಿವಂಗ ಆಗ್ಲಿ ಅಂತ ವರ ಕೊಟ್ಟು ಹೋದ್ನಂತ.
ಚಾಕಿ ಹೊಡೆದವ್ರು ಎಲ್ಲ ಅಲ್ಲೇ ಹೋಗಿ ಹೊಡೆದು ಬರ್ತಾರ ನೋಡ್ಲಿ.
ಏನ್ ಮಾಡ್ತಿ, ಎಂತ ಚಂದ ಇಡ್ಲಿ ಚಟ್ನಿ ಮಾಡಿದ್ರೆ ಯಾರು ತಿನ್ನೋದಿಲ್ಲ. ಆ ಪಾನಿಪುರಿ ಅಂಗಡಿ ಅವ ಎಲ್ಲಿ ಕೆರ್ಕೊಂಡಿರ್ತಾನೋ ಏನು ಅವಾಗೆ ಗೊತ್ತಿರೋದಿಲ್ಲ. ಅದ ಕೈ ಅದ್ರ ಗಾಡಿ ಕೊಟ್ಬಿಟ್ರಿ ಕಾಲೇಜ್ ಹುಡುಗ್ಯಾರು, ಓ ಭಯ್ಯ ಕ್ಯಾ ತೀರ ಗೋಲ್ಗುಪ್ಪ.
ಅಲ್ಲೇ ಸ್ವಲ್ಪ ಉಪ್ಪು ಜಾಸ್ತಿ ಇರ್ತೈತೆ. ಮಗ್ಯಾನ ಮಗನ, ನಿಂದ ಯಾಕೆ ವ್ಯಾಪಾರ ಆಗವಲ್ತಂದ್ರ ಅವ್ನು ಹೇಳೋದು ಇದೆ.
ಯಾಕೋ ಗೊತ್ತಿಲ್ಲ ನೋಡ.
ಎಲ್ಲಿ ಒಂದು ಸಮಸ್ಯೆ ಇದೆ.
ಇವ ಏನ್ ಆಪ್ತ ಮಿತ್ರದ ಆಚಾರ್ಯ ಅನ್ನಪ್ಪ.
ಯಾಕೋ ನನಗನ್ಸುತ್ತ ಬಾಳ ಮಾಡಿ ಯಾರ ಮಾಟ ಮಾಡಿಸ್ಯಾರ ನೋಡಿ.
ಯಾರಿಗೆ
ನಿನ್ನ ಇಡ್ಲಿಗೆ ನಿನ್ ಹೆಂಡತಿ ಕೂಡೆ ಮಾಡಿಸ.
ಆಗ ಇಡ್ಲಿಗ್ ಮಾಡ್ಸ್ಯಾರನು ಹೋಗ್ತೀನಿ, ಹೆಂಡತಿ ಯಾಕೆ ಮಾಡಿಸ್ತಾರ?
ಇಲ್ಲೇ ಮಗನ ನೀ ದಾರಿ ತಪ್ಪೋದು. ವಯಸ್ಸಿನ ಹುಡುಗರು ಕೊಳ್ಳಾಗ ತಾಯಿ ತಾಯಿ ಕಟ್ಕೊಂಡು ಅಡ್ಡಾಡ್ತಾರೆ ಹೇಳು.
ದೇವ್ ಬಡ್ಕೋಬಾರ್ದಂತ.
ಅಲ್ಲ ತಮ್ಮ, ಚಂದನ ಹುಡುಗಿಯರು ನಮ್ಗ ಬೀಳ್ಲಿ ಅಂತ. ನಿನ್ ಹೆಂಡತಿ ನೋಡಕ್ ಚಂದ ಇರ್ಬೇಕು. ಮದುವೆಕ್ಕಿಂತ ಮೊದಲ ಯಾವ ಅಪ್ಲಿಕೇಶನ್ ಹಾಕ್ಯಾನ ಅದು ನಿನಗೆ ಈಗ ತಟ್ಟದು.
ಆಗ ನಂದಿನ್ನೂ ಮದುವೆಲ್ಲ ಹೆಂಡ್ರಲ್ಲ, ನೀ ಏನು ಹೆಂಡತಿ ಹೆಂಡತಿ ಅನ್ಕೊಂತಪ್ಪ. ಕಾಲ್ಮರಿ ತಗೋ ತಗೋ, ಅದ್ರಲ್ಲೇ ಹೊಡಿ. ಕಳ್ಳ ಕಳ್ಳ.
ನನಗ್ ಗೊತ್ತಿತ್ತು ಯಾಕೋ ನಿನ್ನ ಮದುವೆ ಆಗಿಲ್ಲ ಅಂತ.
ಮತ್ತೆ ಕೇಳಿದಿ
ಮಗಳು ಕೊಡ್ಬೇಕಲ್ಲಪ್ಪ ಅದಕ್ಕ.
ಏನೋ ಅಂದಿಪ್ಪ.
ಎಂಕು ನಿನ್ನ ವಯಸ್ಸಿನ ಹುಡುಗ.